ಬೇತ್ಮಂಗಲದಿಂದ ಬಂದಿರೋ ಸರ್. ನನ್ನ ಹೆಸರು ರವಿಚಂದ್ರ ಅಂತ ಹೇಳ್ಬಿಟ್ಟು. ಬಂಗಾರಪೇಟೆಯಲ್ಲಿ ಭರತ್ ಅನ್ನೋರ ಹತ್ರ ನಾವು ಪಟಾಕಿ ಚೀಟಿ ಹಾಕಿದ್ದೀವಿ ಸರ್. 181 ಚೀಟಿ ನಾವು. ಅದರಲ್ಲಿ ನನಗೆ ಒಂದು 20 ಚೀಟಿ 4ನೇ ತಾರೀಕು ಕೊಟ್ಬಿಟ್ಟ ಸರ್. ಬಾಕಿ 161 ಚೀಟಿ ನನಗೆ ಬಂದಿರಲ್ಲ ಸರ್. ನಾನು ದಿನ ಕೇಳಿ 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 ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆತನು ಆತನ ತಂಗಿ ಅರ್ಚನಾ ದಿನ ಫೋನ್ ಮಾಡಿ ಹೇಳ್ತಾ ಇದ್ರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕೊಟ್ಟಿಲ್ಲ ಸರ್. ದಿನಗಳ ಹತ್ರ ಆದಮೇಲೆ ಒಂದು 15 16ನೇ ತಾರೀಕು ಜನಗಳ ಮನೆ ಹತ್ರ ಬರೋಕ್ಕೆ ಶುರು ಮಾಡಿದ್ರು. ನಾನು 17ನೇ ತಾರೀಕು ಬಂದು ಇಲ್ಲಿ ಕೇಳಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು ಅವರು. ಆದ್ದರಿಂದ ನಾನು ಬಂಗಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿರ್ತೇನೆ ಸರ್. FIR ಆಗಿದೆ ಅವತ್ತು. ಮತ್ತು FIR ಆಗಿ ಆದಮೇಲೆ ನಾವು ಮಾರನೇ ದಿವಸ ಹೋಗಿ ಕೇಳಿದ್ರೆ ನಿಮ್ದು ಇಲ್ಲಿ ಶಿಫ್ಟ್ ಮಾಡಿದ್ವಿ, ಇದೇ ಕ್ರೈಮ್ ಪೊಲೀಸ್ ಸ್ಟೇಷನ್ KGF ಹೋಗಿದೆ ಅಂತ ಹೇಳಿದ್ರು ಸರ್. ಇಲ್ಲಿ ಬಂದು ಗುರುವಾರ, ನಿನ್ನೆ ಗುರುವಾರ ಸರ್ ಇಲ್ಲಿ FIR ಆಯಿತು. FIR ಆದಮೇಲೆ ಇವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಪೊಲೀಸ್ನವರು, ಸಾಹೇಬ್ರೆಲ್ಲ ಮಾಡ್ಕೊಡ್ತೀವಪ್ಪ ಅಂತ ಹೇಳಿದ್ದಾರೆ. ಅವ್ರನ್ನ ಸಿಗ್ತಾ ಇಲ್ಲ, ಸಿಕ್ಕಿದ ಮೇಲೆ ನಾವು ಕರೆಸ್ತೀವಿ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರು ಸರ್. ಮತ್ತೆ ನೆನ್ನೆ ಶನಿವಾರ ಫೋನಿನ ಕಾರ್ಯಕ್ರಮ ಸರ್, SP ಸಾಹೇಬ್ರದ್ದು, ಅವ್ರ ಬಳಿ ನಾವು ಮಾತಾಡಿದೆ ಸರ್. ಅವರು ಟೀಮ್ ಹೋಗಿದೆ, ಕಳಿಸಿದ್ದೀವಿ, ನಿಮ್ಗೆ ಅನ್ಯಾಯ ಆಗಲ್ಲ, ನಿಮ್ಮ ದುಡ್ಡು ನಾವು ಕೊಡಿಸ್ತೀವಿ, ಎಲ್ಲ ಧೈರ್ಯವಾಗಿರಿ. ಮತ್ತು ನೀವು ಕೊಟ್ಟಿರೋ ಕಸ್ಟಮರ್ಗಳು ನಿಮ್ಗೆ ಯಾರು ಇದ್ದಾರೆ ಅವ್ರಿಗೆಲ್ಲ ಜವಾಬ್ ಹೇಳಿ, ಮತ್ತು ಅವ್ರ ಕಡೆಯಿಂದ ನೀವು ಅಕೌಂಟ್ ತೊಗೊಂಬಂದು ಕೊಡಿ ನಮಗೆ, ನಾವು ಅವ್ರ ಅಕೌಂಟಿಗೆ ನಾವೇ ದುಡ್ಡು ಹಾಕ್ತೀವಿ ಕೋರ್ಟ್ ಕಡೆಯಿಂದ, ನೀವು ಕೊಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ ಸರ್ ಸಾಹೇಬ್ರು. ನೀವು ಕೊಡೋಂಗಿಲ್ಲ, 6,000 6,000 ಯಾರ ಹತ್ರ ನೀವು ವಸೂಲು ಮಾಡಿದ್ವಿ ಅವ್ರದ್ದು ಆ 6,000 ಅಕೌಂಟ್ ದುಡ್ಡು ನೀವು 161 ಜನದ ಅಕೌಂಟ್ ತಂದು ನಮ್ಮ ಕೈ ಕೊಟ್ಟರೆ ಕೋರ್ಟ್ ಮುಖಾಂತರ ನಾವು ದುಡ್ಡು ಅವ್ರಿಗೆ ಹಾಕ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ ಸರ್. ಇಷ್ಟು ಮಾತ್ರ ಸರ್ ನಮ್ಮದು. ದಯವಿಟ್ಟು ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ಏನೋ ಒಂದು ಸಹಾಯ ಮಾಡಿ ಸರ್.
ಅಂತ ಸರ್, ಭರತ್ ಅವ್ರ ಹತ್ರ ಪಟಾಕಿ ಚೀಟಿ ಹಾಕ್ಸಿದ್ವಿ. ಅವ್ರು ಇಲ್ಲಿಗೆ ಬಾ ಅಲ್ಲಿಗೆ ಬಾ ಅಂತ ಹೇಳಿದ್ರು. ಯಾವಾಗ ಬರಬೇಕು ಅಂತ ಕೇಳಿದ್ವಿ. 5ನೇ ತಾರೀಕು ಬಂದರೆ ಕೊಡ್ತೀವಿ ಅಂದರು. ಮತ್ತೆ ಕರ್ಸ್ಕೊಂಡ್ರು. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು ಸರ್. ಫೋನು ರಿಸೀವ್ ಮಾಡಲಿಲ್ಲ, ಯಾವುದೊಂದು ವಿಚಾರನೂ ಹೇಳಿಲ್ಲ. ನಾವು ರವೀಂದ್ರ ಅಣ್ಣ ಅವ್ರು ಕೇಳಿದ್ವಿ, ಅಮ್ಮ ಕೊಡ್ತಾರಂತ 20ನೇ ತಾರೀಕು ಬನ್ರಿ ಅಂತ ಹೇಳಿದ್ರು. ಸರಿ ಅಂತೇಳಿ ಬಂದ್ವಿ. ಅವತ್ತು ಕೊಡಲಿಲ್ಲ ಸರ್. ನಾನು ಈ ವಿಡಿಯೋ ಕಾಲ್ ಮಾಡಿದ್ದೀನಿ, ರೆಕಾರ್ಡ್ ಮಾಡಿ ಕಳಿಸಿದ್ದೀನಿ, ಯಾವುದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ. ನಾವು ಮದುವೆ ಸರ್ ನನ್ನ ತಮ್ಮಂದು. ಅದಕ್ಕೆ ಅವರು ನೀವು ನೋಡ್ಕೊಳ್ರಮ್ಮ ಕೊಡ್ತೀವಿ ಅಂದರು. 3 ದಿವಸ ನಾವು ಅಲ್ಲೇ ಇದ್ದೀವಿ ಸರ್ ಆಫೀಸ್ ಹತ್ರ. ನಮ್ಗೆ ಯಾವುದು ರೆಸ್ಪಾನ್ಸೇ ಮಾಡಲಿಲ್ಲ ಸರ್. ನಾನು ಇವಾಗ ಮಕ್ಕಳನ್ನೆಲ್ಲ ಬಿಟ್ಟು ಬಿಟ್ಟು ಬಂದು ತವ್ರ ಮನೆಯಲ್ಲಿದ್ದೀನಿ. ನಮ್ಗೆ ದಯವಿಟ್ಟು ನಮ್ಗೆ ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್.
ಸರ್, ಮನೆ ಹತ್ರ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಅವ್ರು ಕೊಡ್ತೀನಿ ಅಂತ ಹೇಳಿದ್ರು ಸರ್. ಆಫೀಸಲ್ಲಿ 4-5 ದಿವಸ ಮಲ್ಕೊಂಡಿದ್ರಿ, ಊಟ ಇಲ್ಲ ನೀರಿಲ್ಲ.
ಯಾವ ಊರು
ನಮ್ಮದು ದೇಶಹಳ್ಳಿ ಸರ್. ಅವತ್ತು ಹೈವೇ ಹತ್ರ ಬಾ, ನಿಮಗೆ 4 ಗಂಟೆ ಕೊಡ್ತೀನಿ ಅಂದರು ಸರ್. ರೆಕಾರ್ಡೆಲ್ಲ ಇದೆ, ಅವರು ಎಲ್ಲೆಲ್ಲಿ ಮೆಸೇಜ್ ಹಾಕಿದ್ರು ಎಲ್ಲ. ರಾತ್ರಿ ಆಗಲ ನಿದ್ದೆನೇ ಇಲ್ಲ ಸರ್. ನಮಗೆ ತುಂಬ ಟಾರ್ಚರ್ ಆಗಿದೆ. ನಮಗೇನೋ ನಮ್ಗೆ ಇದು ಮಾಡಿಕೊಡಿ ಸರ್, ನಿಮ್ಮ ಕಡೆಯಿಂದ ನಮ್ಗೆ.
ನಿಮ್ಮ ಕಡೆಯಿಂದ ಸಹಾಯ ಮಾಡಿ.
ಇಂದ ಬಂದಿರೋದು. ನಾನು 85 ಚೀಟಿ ಹಾಕ್ಸಿದ್ದೀನಿ ಸರ್. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಹೇಳ್ತಿದ್ದಾರೆ. ಅಲ್ಲಿ ಬಂದು ಕೇಳಿದ್ರೆ ಅಲ್ಲಿಗೆ ಕಳಿಸ್ತೀನಿ ಹೋಗಮ್ಮ ಹೋಗಮ್ಮ ಅಂತ ಹೇಳ್ತಿದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ವಾರ ಅಲ್ಲೇ ಕಾಯ್ಕೊಂಡಿದ್ದೆ ಸರ್. ರಾತ್ರಿ ಹಗಲ್ಗು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ. ಫೋನ್ ಮಾಡಿದ್ರೆ ನಾಳೆ ಕೊಡ್ತೀನಿ ಹೋಗಮ್ಮ, ಇಲ್ಲಿ ಬಂದರೆ ಆಗಲ್ಲ, ನಾನು ಕಳಿಸ್ತೀನಿ ಹೋಗು ಅಂತ ಹೇಳ್ತಾರೆ. ಮತ್ತೆ ಏನೂ ಕಳಿಸ್ಲಿಲ್ಲ ಸರ್. ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಮನೆ ಹತ್ರ ಬಂದುಬಿಟ್ಟು. ನೀವೇ ಏನಾದರೂ ವ್ಯವಸ್ಥೆ ಮಾಡಿಕೊಡಿ ಸರ್.
ರವಿಚಂದ್ರನ್ ಹತ್ರ 16 ಚೀಟಿ ಹಾಕ್ಸಿದ್ದೆ. ಆ ಎಣ್ಣೆ ಮನೆಗೆ ತಂದು ಕೊಟ್ಟ. ಅದು ಧೈರ್ಯ ಮೇಲೆ ಈ ಸಲನೂ 47 ಚೀಟಿ ಹಾಕ್ಸಿದೆ. 47 ಚೀಟಿ ಹಾಕಿ ಓನಾಗೆ 15ನೇ ತಾರೀಕು ಕೊಡ್ತೀವಿ ಅಂತ 2 ತಿಂಗಳದ್ದು ಕಟ್ಸ್ಕೊಬಿಟ್ರು.
ಅವರೇ ಓನಾಗಿ ಮಾಡ್ಕೊಂಡ್ರು.
ಆಮೇಲೆ ಫೋನ್ ಮಾಡಿದೆ, ಸೋಮವಾರ ಬರ್ತೀವಿ ಅಂದ್ಬಿಟ್ರು. ಸೋಮವಾರ ಬಂದಿಲ್ಲ. ಇನ್ನೊಂದು ಸಲ ಫೋನ್ ಮಾಡಿದೆ, ಶನಿವಾರ ಕಳಿಸ್ತೀವಿ ಅಂದರು, ಅವತ್ತು ಬಂದಿಲ್ಲ. ಆಯಮ್ಮನ ತಂಗಿ ಅವತ್ತು ಬಂದಿಲ್ಲ. ಆಮೇಲೆ ಹೆಣ್ಣಿಗೆ ಫೋನ್ ಮಾಡಿದೆ, ಏನಮ್ಮ ಮಾಡೋದು ಈ ಥರ ಆಗಿದೆ ಅನ್ನ, 3 ದಿವಸ ಆಯ್ತು ಬಿಟ್ಟಿದ್ದೀರ ಆಫೀಸ್ ಹತ್ರ. ಆಮೇಲೆ ಇವಾಗ.
ನಾನು ಲಾಸ್ಟ್ ಇಯರ್ ಹಾಕಿದ್ದೆ. ಲಾಸ್ಟ್ ಇಯರ್ ಹಾಕಿದ್ದು ನಮ್ಮ ಅಣ್ಣನ ಮುಖಾಂತರ ಹಾಕಿದ್ದೆ. ಅದು ಎಲ್ಲ ಕೊಟ್ಟರು. ಈ ಸತಿ ಇನ್ನೂ ಸ್ವಲ್ಪ ಜಾಸ್ತಿ ಆಯಿತು. ಎಲ್ಲ ಕೊಡ್ತೀನಿ ಅಂತೇಳಿ ವಾರ ಫೋನ್ ಮಾಡಿದಾಗೆಲ್ಲ ಸಾಯಂಕಾಲ ಬಾ, ನಾಳೆ ಬಾ ಅಂತೇಳಿ ಹೀಗೆ ದಿನಗಳು ಮುಂದಕ್ಕೆ ಹಾಕ್ಕೊಂಡು 93 ಕಾರ್ಡು ದುಡ್ಡೆಲ್ಲ ಕಟ್ಸ್ಕೊಂಡು ನಾಳೆ ಬಾ, ನಾಡಿದ್ದು ಬಾ ಅಂತೇಳಿ ಹಿಂಗೆ ದಿನಗಳು ಮುಂದಕ್ಕೆ ಹಾಕ್ಕೊಂಡು ಇದು ಮಾಡ್ತಾ ಇದ್ದಾರೆ. ನನ್ನ ಊರಲ್ಲಿ ಜನ ತೊಂದರೆ ಕೊಡ್ತಾರೆ. ಅದರಿಂದ ನಿಮ್ಮಿಂದ ನಮಗೆ ಏನೋ ಸಹಾಯ ಮಾಡಿ.
ಯಾರು ಮಕ್ಕಳು ಅಂತ 155 ಕಾರ್ಡ್ ನಂದು. 155 ಕಾರ್ಡ್ಗೂ ಅವರು ಒಂದು ಕಾರ್ಡ್ ಕೊಟ್ಟಿದ್ರು. ಲಾಸ್ಟ್ ಎಲ್ಲ ಅಮೌಂಟ್ ಎಲ್ಲ ಕಟ್ಟಿದ ಮೇಲೆ ಒಂದು ಕಾರ್ಡ್ ಕೊಟ್ಟಿದ್ರು. ಇದು ಕಾರ್ಡ್ ಮಾಡ್ಕೊಂಡು ನೀವು ಅಲ್ಲೇ ಇರಿ, ನೀವು ರೇಷನ್ ನಾವು ನಿಮಗೆ ಅಲ್ಲಿಗೆ ಕಳಿಸ್ತೀವಿ, ಇಲ್ಲೇನು ಬರೋಕ್ಕೆ ಹೋಗಬೇಡಿ ಅಂದರು. ಆದರೂ ಒಂದು ಡೇಟಿಗೆ ಮೇಲೆ ಡೇಟ್ ಹೇಳ್ತಾ ಇದ್ರು. ನಾವು ಬರ್ತಾ ಇದ್ದೀವಿ, ನೀವು ಇವತ್ತು ಹೋಗಿ ನಾಳೆ ಕಳಿಸಿ, ನಾಳೆ ಹೋಗಿ ಕಳಿಸ್ತೀವಿ ಅಂತೇಳಿ ಟೈಮ್ ಪಾಸ್ ಮಾಡಿಕೊಂಡು ಲಾಸ್ಟ್ ಫೈನಲಲ್ಲಿ ನಾವಿಲ್ಲಿ ರೇಷನ್ ಕಟ್ಟೋಕ್ಕಾಗೋದಿಲ್ಲ, ನೀವು ಅಲ್ಲೇ ಕಟ್ಕೊಂಡು ನಾನು ರೂಲ್ಸ್ ಕಳಿಸ್ಕೊಡ್ತೀನಿ, ಅಲ್ಲೇ ಎಷ್ಟೆಷ್ಟು ಕಟ್ಟಬೇಕಂತ ಅಲ್ಲೇ ಕಟ್ಕೊಂಡು ಅಲ್ಲೇ ಕೊಟ್ಕೊಂಡಿರಿ ಅಂತಂದ್ರು. ಆಯಿತು, ಅದಕ್ಕೂ ಒಪ್ಕೊಂಡ್ವಿ. ಆದ್ರೂ ಎರಡು ಸಲ ಆ ಥರ ಹೇಳಿ ತಪ್ಪಿಸ್ಕೊಂಡು ಲಾಸ್ಟಲ್ಲಿ ಹಬ್ಬಕ್ಕಾಗೋಷ್ಟು ಸರ್ಕಾದ್ರೂ ಕೊಡ್ತೀವಿ ಅಂತೇಳಿ ಹಂಗಂತ ಬಂದರು. ಹಂಗೆ ಆಯಿತು, ಅಷ್ಟು ಆದರೂ ಹಂಗೂ ಮಾಡಿ ಹಬ್ಬಕ್ಕಾಗೋ ಸರ್ ಕೊಟ್ಬಿಡಿ, ಆಮೇಲೆ ಮಿಕ್ಕಿದ್ದು ಆಮೇಲೆ ಕೊಡ್ತೀನಿ ಅಂದ್ರೆ ಹಂಗೆ ಒಪ್ಕೊಂಡ್ವಿ. ಆದ್ರೂ ಲಾಸ್ಟ್ ಫೈನಲ್ ಗಂಟೆ ಇಟ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲೋದ್ರು ಅನ್ನೋದು ಗೊತ್ತಾಗಿಲ್ಲ ಈಗ. ಅದಕ್ಕೆ ಇಲ್ಲಿ ಸಾಹೇಬ್ರ ಹತ್ರ ಬಂದು ಈ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಅಲ್ಲಿಂದ ಇಲ್ಲಿ ಕಳಿಸಿದ್ದಾರೆ ಸೈಬರ್ಗೆ. ಇಲ್ಲಿ ಸಾಹೇಬ್ರು ಹೇಳಿದ್ದಾರೆ, ನಿಮ್ಗೆ ನ್ಯಾಯ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಜನಗಳು ಕರ್ಕೊಂಡ್ಬಂದು ನೀವು ಇಲ್ಲಿ ಎಲ್ಲರ ಕೈಯಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಆದರೆ ಯಾರು ಬರೋಕ್ಕಾಗಲ್ಲ, ಇಲ್ಲಿ ಒಬ್ಬೊಬ್ರು ಬಂದು ಬರೋಕ್ಕಾಗಲ್ಲ. ಏಜೆಂಟ್ ಯಾರಿದ್ದಾರೋ ಅವ್ರು ಮಾತ್ರ ಕರ್ಕೊಂಬಂದು ನಾವು ಕಂಪ್ಲೇಂಟ್ ಕೊಡಿಸ್ತೀವಿ ಅಂತ ಹೇಳಿದ್ವಿ ಸರ್.
ಯಾರು ಮನೆಗಳು ಎಲ್ಲರೂ ಚೀಟಿ ಹಾಕಿದವರು, ಯಾರಿಗೂ ನಾವು ಮೋಸ ಮಾಡಲ್ಲ. ಅವ್ರು ಮೋಸ ಮಾಡಿ ಹೋಗಿದ್ದಾರೆ, ಪೊಲೀಸ್ನವ್ರು ಭರವಸೆ ಕೊಟ್ಟಿದ್ದಾರೆ, ಅವ್ರ ದುಡ್ಡು ನಮ್ಗೆ ಸೇರಿಸ್ತಾರೆ, ಗ್ಯಾರಂಟಿ 100ಕ್ಕೆ 100 ಸತ್ಯ ಇದು. ಅವರು ಆಸ್ತಿ ಅಕೌಂಟ್ ಎಲ್ಲ ಮುಟ್ಟುಗೋಲು ಹಾಕೊಂಡಿದ್ದಾರೆ, ಅದನ್ನು ಬಿಡುಗಡೆ ಮಾಡಿ ನಮ್ಗೆ ಕೊಡ್ತಾರೆ. ಸಮಯ ಬೇಕು, ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ, ನಮಗೆ ಬಿಡಿ. ಸ್ವಲ್ಪ ಸಮಯ ಆದಮೇಲೆ ನಿಮ್ಮ ದುಡ್ಡು ನಾವು ಕೊಡಿಸ್ತೀವಿ, ದಯವಿಟ್ಟು ಸಹಕಾರ.